ಓಂ ನಮಃ ಶಿವಾಯ. ಸ್ನೇಹಿತರೆ, ಸಸ್ಯಾಮೃತ ಅಂತ ಅಂದರೆ ನಿಸರ್ಗ ನಮಗೆ ನೀಡಿರುವ ಅಮೃತಕ್ಕೆ ಸಮಾನವಾದ ಗಿಡಮೂಲಿಕೆಗಳಿಂದ ತಯಾರಿಸಿದ ದಿವ್ಯ ಔಷಧಿಗಳ ಆಗರವೇ ಸಸ್ಯಾಮೃತ. ಎಲ್ಲಿಂದ ಬಂದಿದ್ದೀರಾ?
ನಾವು ಬೆಂಗಳೂರು ಮಂಜುನಾಥ್ ನಗರ.
ಮಂಜುನಾಥ್, ಏನಾಗಿತ್ತು ಸರ್?
ಸ್ಟ್ರೋಕ್ ಹೊಡೆದಿತ್ತು.
ಸ್ಟ್ರೋಕ್.
ಹ್ಞೂ.
ಕೈ, ಈ ಕೈ ಸಂಪೂರ್ಣವಾಗಿ, ಈ ಕೈ ಮತ್ತು ಕಾಲು, ಕಾಲ್ಗೆ ಆಗಿತ್ತು.
ಹಾಂ, ಫುಲ್ಲು ಇದು ಬಂದು ಕಾಲು. ಹ್ಞೂ, ಆಗಿತ್ತು.
ಓಕೆ, ಸೊ ಅದಕ್ಕೆ ಇಲ್ಲಿ ಬಂದಿದ್ದೀರಾ?
ಹೌದು, ಬಂದಿದ್ದೀವಿ.
Okay sir. ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಹಲ್ಲಿನಲ್ಲಿ ರಕ್ತಸ್ರಾವವಾಗ್ತಕ್ಕಂಥವ್ರಿಗೆ ಕೆಲವ್ರಿಗೆ ಏನಾಗುತ್ತೆ, ಬ್ರಷ್ ಮಾಡಬೇಕಾದ್ರೆ ಹಲ್ಲುಜ್ಬೇಕಾದ್ರೆ ರಕ್ತಸ್ರಾವ ಆಗುತ್ತೆ. ಇನ್ನು ಕೆಲವರಿಗೆ ಬಂದು ಸಾಮಾನ್ಯವಾಗಿ ಇರ್ತಕ್ಕಂಥ ಸಮಯದಲ್ಲೂ ಕೂಡ ರಕ್ತಸ್ರಾವವಾಗ್ತದೆ. ಇಂಥ ಒಂದು ಸಂದರ್ಭದಲ್ಲಿ ಒಂದು ಅದ್ಭುತವಾದ ಮನೆಮದ್ದನ್ನು ಮಾಡಿ, ತುಂಬ ಸರಳವಾದ ಮನೆಮದ್ದು, ಮನೇಲೇ ಇರ್ತಕ್ಕಂಥ ಪದಾರ್ಥವನ್ನು ಬಳಸಿ ಮನೆಮದ್ದನ್ನು ಮಾಡಿ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಅನ್ನೋದ್ರ ಬಗ್ಗೆ ಇವತ್ತೊಂದು ಸರಳವಾದ ಮಾಹಿತಿಯನ್ನು ನಾನು ನೀಡ್ತಾ ಇದ್ದೀನಿ ಸ್ನೇಹಿತರೆ. ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ ಯಾರು ಹೊಸಬರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ. ಸ್ನೇಹಿತರೆ, ತುಂಬ ಅದ್ಭುತವಾದ ಮನೆಮದ್ದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಏನಕ್ಕೆ ಅಂತಂದರೆ ತುಂಬ ಸರಳವಾದ ರೀತಿಯಲ್ಲಿ ಮನೇಲೇ ಇರತಕ್ಕಂಥ ಪದಾರ್ಥಗಳನ್ನು ಬಳಸಿ ಮತ್ತು ನಮಗೆ ಪರಿಚಯ ಇರತಕ್ಕಂಥ ಗಿಡಮೂಲಿಕೆಯನ್ನು ಬಳಸಿ ಮನೆಮದ್ದನ್ನು ಮಾಡಿ ಯಾವ ರೀತಿ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಮಾಹಿತಿಯನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತಾ ಬರ್ತಾ ಇದ್ದೀನಿ ಸ್ನೇಹಿತರೆ. ಕಣ್ಣಿಗೆ ಔಷಧಿ ಹನಿಗಳನ್ನು ಹಾಕ್ತಾ ಇದ್ದೀವಿ ದೃಷ್ಟಿದೋಷ ಸಮಸ್ಯೆ ಇರ್ತಕ್ಕಂಥವ್ರಿಗೆ. ತೋಟದ ಗುಡದಳ್ಳಿನಲ್ಲಿ ಬೆಳಿಗ್ಗೆ ಆರು ಗಂಟೆಯಿಂದ ಏಳುವರೆವರೆಗೆ ಶ್ರೀ ಶಿವಾನಂದಾಶ್ರಮ ನೆಲಮಂಗಲ ರೈಲ್ವೆ ಸ್ಟೇಷನ್ ಹತ್ರ ಇಲ್ಲಿ ಪ್ರತಿ ಭಾನುವಾರ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಆರೂವರೆವರೆಗೆ ಮತ್ತು ಪ್ರತಿ ಅಮಾವಾಸ್ಯೆ ದಿನ ಶ್ರೀ ಶನಿ ಮಹಾತ್ಮ ಸ್ವಾಮಿ ದೇವಸ್ಥಾನ ದೊಂಬರಟ್ಟಿ ಕುಣಿಗಲ್ ಹತ್ರ ಇಲ್ಲಿ ಕಣ್ಣಿಗೆ ಔಷಧಿ ಹನಿಗಳನ್ನು ಹಾಕ್ತಾ ಇದ್ದೀವಿ. ಮತ್ತು ಇನ್ನೂ ಅನೇಕ ಸಮಸ್ಯೆಗಳಿಗೆ ಇಲ್ಲಿ ಉಚಿತ ಸಲಹೆ ಸೂಚನೆಯ ಮೂಲಕ ಕಡಿಮೆ ವೆಚ್ಚದಲ್ಲಿ ಔಷಧಿಯನ್ನು ಕೊಡುವುದರ ಮೂಲಕ ಸಮಸ್ಯೆಗೆ ತಕ್ಕ ಪರಿಹಾರವನ್ನು ಕಂಡುಕೊಂಡಿರ್ತಕ್ಕಂಥವ್ರು ಲಕ್ಷಾಂತರ ಜನ ಇಲ್ಲಿದ್ದಾರೆ ಸ್ನೇಹಿತರೆ. ದಯಮಾಡಿ ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ಸಂಪರ್ಕಿಸಬಹುದು. ಸ್ನೇಹಿತರೆ, ಇವತ್ತು ಹಲ್ಲಿನಲ್ಲಿ ರಕ್ತಸ್ರಾವವಾಗ್ತಕ್ಕಂಥದ್ದು ಬ್ರಷ್ ಮಾಡುವಾಗ ಆದರೂ ಇರ್ಬೋದು, ಇಲ್ಲ ಸಾಮಾನ್ಯವಾಗಿ ಕೆಲಸ ಮಾಡ್ತಕ್ಕಂಥ ರೀತಿಯಲ್ಲಿ ಆ ಬ್ರಷ್ ಮಾಡದೇ ಇರ್ತಕ್ಕಂಥ ಸಮಯದಲ್ಲೂ ಕೂಡ ರಕ್ತಸ್ರಾವವಾಗ್ತಕ್ಕಂಥವ್ರಿಗೆ ತುಂಬ ಅದ್ಭುತವಾದ ಮನೆಮದ್ದನ್ನು ನಾನು ಇವತ್ತು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮನೇಲಿ ಇರ್ತಕ್ಕಂಥ ಈರುಳ್ಳಿಯನ್ನು ಚೆನ್ನಾಗಿ ರುಬ್ಬಿ ಬೆರಳಿನಲ್ಲಿ ತೆಗೆದುಕೊಂಡು ಮಾಡಿರ್ತಕ್ಕಂಥ ಪೇಸ್ಟನ್ನು ಒಂದು ಎಂಟು ದಿವಸ ರಾತ್ರಿ ಮಲಗೋದಕ್ಕಿಂತ ಮುಂಚೆ ಅದನ್ನು ಉಜ್ಜಿ ಅದನ್ನು ತಣ್ಣೀರಿನಲ್ಲಿ ತೊಳಿತಾ ಬಂದರೆ ಎಂಟು ದಿವಸ ಸಾಕು. ಈ ರಕ್ತಸ್ರಾವ ಆಗ್ತಕ್ಕಂಥ ಸಮಸ್ಯೆ, ಹಲ್ಲಿನಲ್ಲಿ ರಕ್ತಸ್ರಾವ ಯಾರ್ಯಾರಿಗೆ ಆಗ್ತಾ ಇದೆ ಈ ಒಂದು ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ಇನ್ನು ಮುಂದೆ ಇನ್ನು ಸಾವಿರಾರು ವಿಡಿಯೋಗಳ ಜೊತೆಯಲ್ಲಿ, ಸಾವಿರಾರು ಮನೆಮದ್ದುಗಳ ಜೊತೆಯಲ್ಲಿ ನಾನು ನಿಮ್ಮ ಮುಂದೆ ಬರ್ತಾ ಬರ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ವಾಚ್ ಮಾಡ್ತಾರೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು. ನಮಸ್ಕಾರ ಸ್ನೇಹಿತರೆ.